ಕನ್ನಡಿಗರ ನಾಡು ನುಡಿಯ ಬಗೆಗಿನ ಕಾಳಜಿಗಳ ಭಾವನೆಯನ್ನ ಈ ರಾಷ್ಟ್ರೀಯ ಪಕ್ಷಗಳು ದೋಚ ದೋಚ್ತಾ ಇದ್ದಾವೆ ಅಂತ ಅನ್ಬೋದಾ?
ರಾಷ್ಟ್ರೀಯ ಪಕ್ಷ
ಸಾಮಾಜಿಕ ಕಾಳಜಿ, ನಾಡು ನುಡಿಯ ಬಗ್ಗೆ ಕಾಳಜಿಯನ್ನ ರಾಷ್ಟ್ರೀಯ ಪಕ್ಷಗಳು ಆ ಭಾವನೆಗಳನ್ನೇ ದೋಚ್ತಾ ಇದ್ದಾರೆ, ನ್ಯಾಯ ಸಲ್ಲಿಸ್ತಾ ಇಲ್ಲ ಅಂತ ಹೇಳ್ಬೋದು.
ಹ್ಞೂ ಆ ನ್ಯಾಯ ಸಲ್ಲಿಸ್ತಾ ಇಲ್ಲ. ಮತ್ತು ಕೆಲವೊಂದು ಸಲ ಈಗ ಕೇಂದ್ರದಲ್ಲಿ ಒಕ್ಕೂಟ ಸರ್ಕಾರವಾಗಿ ಬಿ ಜೆ ಪಿ ಇದ್ದರೆ ಇಲ್ಲಿ ಕಾಂಗ್ರೆಸ್ನವರು ಕನ್ನಡಿಗರ ಭಾವನೆಗಳನ್ನ ಎಬ್ಬಿಸುವಂಥ ಕೆಲಸ ಮಾಡ್ತಾರೆ. ಅಲ್ಲಿ ಕಾಂಗ್ರೆಸ್ ಇದ್ದರೆ ಬಿ ಜೆ ಪಿ. ಅಂದರೆ ಆ ಒಂದು ಪ್ರಾದೇಶಿಕತೆಯ ಭಾವನೆಗಳನ್ನು ರಾಜ್ಯದಲ್ಲಿ ವಿರೋಧ ಪಕ್ಷದಲ್ಲಿರುವಂತಹ ಅಥವಾ ದೇಶದಲ್ಲಿ ವಿರೋಧ ಪಕ್ಷವಾಗಿರುವಂಥದ್ದು ಇಲ್ಲಿ ಎಬ್ಬಿಸಿ ಲಾಭ ಪಡ್ಕೊಳ್ತಾರೆ. ವಿಶೇಷವಾಗಿ ಕೇಂದ್ರದ ಕೇಂದ್ರದಲ್ಲಿರುವ ಆಡಳಿತಾರೂಢ ಪಕ್ಷಕ್ಕಿಂತ ವಿರೋಧ ಪಕ್ಷದಲ್ಲಿರುವಂಥದ್ದು ಅದು ಕಾಂಗ್ರೆಸ್
ಅಂದರೆ ಅವರ ಸಂಕುಚಿತ ಉದ್ದೇಶಗಳಿಗಾಗಿ ಈ ಭಾವನೆಗಳನ್ನು ಅವರು ಬಳಸ್ಕೋತಾ ಇದ್ದಾರೆ ಅಂತ ಹೇಳ್ತಿದ್ದೀರಾ ನೀವು.
ಹಾಂ ಬಳಸ್ಕೊಳ್ತಾ ಇದ್ದಾರೆ. ಆಮೇಲೆ ರಾಜಕಾರಣಿಗಳು ಕಟ್ಟಿದಂಥ ಯಾವ ಪ್ರಾದೇಶಿಕ ಪಕ್ಷವನ್ನು ಅದೊಂದು ಸೈದ್ಧಾಂತಿಕ ಅಡಿಗಲ್ಲ ಮೇಲೆ ಕಟ್ಟಲ್ಪಟ್ಟಿದ್ದಲ್ಲ. ಕೇವಲ ಅವರ ವೈಯಕ್ತಿಕ, ಆಗಲೇ ಹೇಳಿದಾಗ ಹಲವಾರು ಉದಾಹರಣೆಗಳು ಹೇಳಿದಾಗೆ ಅವರ ವೈಯಕ್ತಿಕ ತೆವಲುಗಳ ಮೇಲೆ ಅಥವಾ ಕೋಪಗಳ ಮೇಲೆ ಮಾಡಿದ್ದೇ ಹೊರತು ಯಾರೋ ತುಂಬ ಏನು ಸಾಮಾಜಿಕವಾಗಿ ರಾಜಕೀಯವಾಗಿ ಪ್ರಬಲವಲ್ಲದ ವ್ಯಕ್ತಿಗಳು ಬಹಳ ಒಳ್ಳೆಯವರು, ಹೋರಾಟಗಾರರು ಕಟ್ಟಿದ್ರು. ಆದರೆ ಅದಕ್ಕೆ ಅದಕ್ಕೆ ಬೇಕಾದಂಥ ಸಂಪನ್ಮೂಲಗಳು, ಮಾನವ ಸಂಪನ್ಮೂಲ ಮತ್ತು ಹಣ ಸಂಪನ್ಮೂಲ ಶೇಖರಿಸಿಕೊಳ್ಳುವಂಥದ್ದಾಗಲಿ, ಅದು ಒಂದು ಒಂದು ಸಾಂಸ್ಥಿಕ ರೂಪ. ರೈತ ಸಂಘವೂ ಅಷ್ಟೇ, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಏನಿತ್ತು ಬಹಳ ಬಲಿಷ್ಠವಾದಂತಹ ಒಂದು ಸಂಘಟನೆ ಮತ್ತು ಪಕ್ಷವಾಗಿತ್ತು. ಎಷ್ಟೋ ನಲವತ್ತೈವತ್ತು ಕ್ಷೇತ್ರಗಳಲ್ಲಿ ಅನಿಸುತ್ತೆ, ತೊಂಬತ್ತ ಎಂ ಸಾರಿ ಎಂಬತ್ತ ಒಂಬತ್ತರಲ್ಲೋ ಎಂಬತ್ತೈದರಲ್ಲಿ ಮತ್ತು ಎಂಬತ್ತೊಂಬತ್ತರಲ್ಲಿ ಅವರು ಎರಡನೇ ಸ್ಥಾನದಲ್ಲೋ ಮೂರನೇ ಸ್ಥಾನದಲ್ಲಿ ಇದ್ದಿದ್ದು. ಆದರೆ ತದನಂತರದಲ್ಲಿ ಅಲ್ಲೊಂದು ಸಾಂಸ್ಥಿಕತೆ ಬರಲಿಲ್ಲ. ಆಂತರಿಕ ಪ್ರಜಾಪ್ರಭುತ್ವ ಇರಬಹುದು, ಆ ಬೇರೆ ಬೇರೆ ವಿವಿಧ ನಾಯಕತ್ವ ಆಗಲಿ ಇರಬಹುದು. ಯಾಕಂದರೆ ಭಾಳ ಈಗ ಕೆ ಆರ್ ಎಸ್ ಪಕ್ಷಕ್ಕೆ ಕರ್ನಾಟಕ ರೈತ ಸಂಘ, ರಾಜ್ಯ ರೈತ ಸಂಘ ತನ್ನ ಉಚ್ಛ್ರಾಯ ಸ್ಥಿತಿಯಲ್ಲಿ ಎಷ್ಟು ಪ್ರಭಾವವನ್ನು ಮತ್ತು ಜನರನ್ನು ಒಳಗೊಂಡಿತ್ತೋ ಅದರ ಐದು ಪರ್ಸೆಂಟು ಇವತ್ತಿಗೂ ನಾವಿಲ್ಲ. ಆ ಮಟ್ಟಿನ ಉಚ್ಛ್ರಾಯ, ಅದರ ಉಚ್ಛ್ರಾಯ ಸ್ಥಿತಿಯಲ್ಲಿ ಆ ಮಟ್ಟಿನ ಪ್ರಭಾವವನ್ನು ಸಮಾಜದ ಮೇಲೆ ಮತ್ತು ಅದು ಇದು ಕಾರ್ಯಕರ್ತರನ್ನ ಹೊಂದ್ಕೊಂಡು ಇಟ್ಕೊಂಡಿತ್ತು. ಸೊ ಆದರೆ ಅದೂ ಸಹ ನೀವು ಹೇಳ ನಾನು ಆಗಲೇ ಹೇಳಿದಂಗೆ ಬೆಲೆ ತನ್ನದೇ ಆದಂತಹ ಒಂದು ಏನು ದೂರದೃಷ್ಟಿಯ ಕೊರತೆಯೋ ಅಥವಾ ಸಾಂಸ್ಥಿಕತೆ ಆರ್ಗನೈಸೇಷನಲ್ ಡಿಸ್ಫಂಕ್ಷನ್ನಿಂದನೋ ಅದು ಆಗಲಿಲ್ಲ. ಆದರೆ ಈ ಅದು ಅದನ್ನು ದುರ್ಬಳಕೆ ಮಾಡ್ಕೊಳ್ತಿರೋರು ಯಾರು? ಈ ಹೊತ್ತಿಗೆ ಕಾಂಗ್ರೆಸ್ಸು ವಿಶೇಷವಾಗಿ, ಹಿಂದೆ ಬಿ ಜೆ ಪಿ. ಕಾಂಗ್ರೆಸ್ಸು ಕೇಂದ್ರ ಸ ಒಕ್ಕೂಟ ಸರ್ಕಾರದಲ್ಲಿದ್ದಾಗ ಇಲ್ಲಿ ಬಿ ಜೆ ಪಿಯವರು ಕನ್ನಡ ಭಾವನೆಗಳಿಗೆ ಹೆಚ್ಚು ಮಾತಾಡ್ತಿದ್ರು. ಇವತ್ತು ಕಾಂಗ್ರೆಸ್ನವರು ಕನ್ನಡ ಪ್ರಾದೇಶಿಕತೆ ಅಥವಾ ಕನ್ನಡ ಮತ್ತು ಕರ್ನಾಟಕ ಕೇಂದ್ರಿತವಾದ ವಿಚಾರಗಳನ್ನ ಭಾಳ ದೊಡ್ಡದಾಗಿ ಪ್ರತಿಪಾದಿಸ್ತಾರೆ. ನಾಳೆ ಏನಾದರೂ ಕಾಂಗ್ರೆಸ್ ಬಂದರೆ ಇದೇ ಕಾ ಅಲ್ಲಿ ಇವರನ್ನೇ ಅವರ ಗುಲಾಮರಾಗಿ ವರ್ತನೆ ಮಾಡ್ತಾರೆ.